ಹೌದಾ? ನಾ ಚಿಲ್ಕ ತೆಗಿತೇನೆ, ಸಮಾಧಾನ ಒಂದ್ ನಿಮಿಷ.
ಏ ಎಲ್ಲಿ ಹೋಗುದ?
ನಾ ಎಲ್ಲ ಎಲ್ಲ ಹೇಳ್ತಾನ ಆಮೇಲೆ, ಒಟ್ಟ ನೀ ತಲೆ ಕೆಡಿಸ್ಕೊಬಿಡಿ. ಈಗ ನಾ ಚಿಲ್ಕ ತೆಗಿತೀನಿ, ಇಲ್ಲಿಂದ ಮೊದಲು ಹೋಗುನು.
ಹ್ಮ್
ಮಧು ಮಧು ಬಾ, ಮೊದಲು ಇಲ್ಲಿ ಹೋಗುನು ಬಾ.
ರವಿ, ಎಲ್ಲಿ ಹೋಗುದ?
ನಾ ಎಲ್ಲ ಹೇಳ್ತಾ ಆಮೇಲೆ ಬಾ. ಬಾ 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 ದೌಡು ಬಾ, ಪಟ್ಟ ಚಾಲು ಮಾಡಿ ಗಾಡಿ ಹೋಗ್ಬಿಡ್ನು. ಹತ್ತ ಪಟ್ನ ಹತ್ರ ಹತ್ತ ನೋಡು.
ಹ್ಮ್
ಅವ್ರ ಅವ್ವ ಬಾಳ್ ಸಿಡಕ್ ಪಡಕ್ ಮಾಡ್ತಾಳ. ಆ ಹುಡುಗಿ ನೋಡ್ರ ಬಾಳ್ ಮುಗ್ದದಾಳ, ನೋಡಕ್ಕೂ ಚಂದ ಬಾಳ. ಏನ ನಮ್ಮ ಮನೆ ಬರ್ದ ಇದ ಯಾಕೈತಿ, ತಲೆ ಕೆಡ್ಸೋದ್ ಬೇಡ.
ಅದೇನಾರೇ ಆಗಿತ್ತು ಪೈಲ ಮೇವ್ ಹೋಗಿನ್ ನಡಿ.
ಆತ ಬರಬರ ತಗೋ.
ರವಿ, ರವಿ,
ಅಲ್ರಿ ಇಲ್ಲ ಯಾಕ್ರಿ ನೀವ್ ಮಳ್ಯಾಗ?
ರವಿ, ನಾನ್ ನಿನ್ ಜೋಡಿ ಏನೋ ಇಂಪಾರ್ಟೆಂಟ್ ಮಾತಾಡ್ಬೇಕು.
ಮೊದಲ ಮಳಿ ಬರ ಒಳಗ್ ನಡ್ರಿ. ಏ ಬರ ಪಟ್ಟ ಬಾ. ಅಲ್ರಿ ನೀವ್ಯಾಕೆ ಇಲ್ಲೇ ಬರಾಕ್ ಹೋದ್ರಿ?
ರವಿ, ನಾನ್ ನಿನ್ ಜೋಡಿ ಏನೋ ಇಂಪಾರ್ಟೆಂಟ್ ಮಾತಾಡ್ಬೇಕು.
ಅಲ್ಲ ಇಂಪಾರ್ಟೆಂಟ್ ಅಂದ್ರ ಇಲ್ಲೇ ಯಾಕೆ ಬರಾಕ್ ಹೋಗಿದ್ರಿ ನೀವ?
ರವಿ ಅವ್ರ, ನೀವು ಬಂದ್ ಹೋದ್ರಲ್ಲ, ನಮ್ಮ ಮಮ್ಮಿ ಬ್ರೋಕರಿಗೆ ಫೋನ್ ಹಚ್ಚಿ ಫೋನ್ ನಾ ಮಾತಾಡತ್ತಿದ್ಲು, ನಾ ಎಲ್ಲಾ ಕೇಳ್ಸ್ಕೊಂಡೆ. ಅಕ್ಕಿ ನೀವ್ ಹೇಳಿದ್ದು ನಂಬಿಲ್ಲ, ಎಲ್ಲಾ ವೆರಿಫಿಕೇಶನ್ ಮಾಡಾಕ ನೀವ್ ಹಿಂದಿಂದ ಬಂದಾಳ.
ಹೌದ್ರಿ?
ಹೌದು,
ಹಿಂಗ್ಯಾಂಗ್ ಬಂದ್ಬಿಟ್ರ ಅವ್ರು? ಅವ್ರು ಬಂದ್ರ ದೊಡ್ಡ ಗಾತ್ ಆಕತ್ಲೆ.
ನನಗ್ ಅಡ್ರೆಸ್ ಗೊತ್ತಾಗಿದ್ದು ಫೋನ್ದಾಗ, ನಮ್ಮ ಮಮ್ಮಿ ಹೇಳಾತಿದ್ರಲ್ಲ ಅವಾಗ ಕೇಳ್ಸ್ಕೊಂಡಿನ್ರಿ, ಹಂಗಾಗಿ ನಾನೇ ಬಂದೆ.
ಹ್ಮ್ ಹೌದಾ? ಮಧು, ನೀ ಒಟ್ಟ ತಲೆ ಕೆಡ್ಸ್ಕೊಬೇಡ. ನಂದು ನಿಂದು ಯಾವ್ದೋ ಹೋದ್ ಜನ್ಮದ ಋಣಾನ್ ಬಂದೈತಿ, ಅದಕ್ಕ ನೀ ಇಲ್ಲಿ ತಗ ಬಂದದಿ. ನೀನ್ ಒಟ್ಟ ಬಿಟ್ ಕೊಡಂಗಿಲ್ಲ. ಈಗ ನೀ ಮನಿಗ್ ಹೋಗ, ನಿಮ್ಮ ಅವ್ವ ಬರಾಕ್ತಿರ್ಬೇಕ. ಈಗ ನಾವ್ ಆಮೇಲೆ ವಿಚಾರ ಮಾಡೋಣ ಇದನ್ನ. ಫೋನ್ ಹಚ್ಚಿ ಮಾತಾಡ್ತೀನಿ ನಿನಗ. ನಿನ್ ನಂಬರ್ ಕೊಡ್ ನನಗ. ನಂಬರ್ ಹೇಳಿ ನಿಂದ
ಹಾ
ನಂಬರ್ ಬರ್ದು ಕೊಡು. ಆಯ್ತಲ್ಲ? ಇದ ನಂಬರ್ಲ ನಾ ಫೋನ್ ಹಚ್ತೀನಿ, ಹೋಗಿ ಈಗ.
ಹ್ಮ್ ಆಯ್ತ್.
ಮಧು ಸಾವಕಾಶ ಹೋಗ, ಮಳಿ ಬರ ಐತೆ. ಏ ಲಕ್ಷ್ಮಿ ಬಾಯ್ಲೆ, ಅಲ್ಲಿಂದ ನನಗೋಸ್ಕರ ಬಂದಾಳ ಮಧು.
ರವಿ, ಮನಿ ನೋಡಾಕ್ ಹೋಗಿದ್ವಿ, ನಿನ್ ಸಂಬಂಧ ಆಕಿ ಇಲ್ಲಿ ಬಂದಾಳ ಅಂದ್ರ ನಿಂದು ಆಕಿದು ಹೋದ ಜನ್ಮದ ಋಣಾನ ಬಂದ ಐತಿ.
ಅದ ಐತೆ ಕಾಣಿಸತ್ತೆ.
ಹ್ಮ್ ಹ್ಮ್ ಇಂಥ ಟೈಮ್ದಾಗ ಹೆಣ್ ಸಿಗುದ ಬಾಳ ಕಠಿಣ.
ಆಕಿ ಏನ್ ಬೇಕಾದಾಗ್ಲೆ ಆಕಿನ ಒಟ್ಟ ಕೈ ಬಿಡಂಗಿಲ್ಲ.
ನೀನ್ ನೋಡ್ ಮತ್ತೀಗ.
ಅದ ಅದ ಆಯ್ತ, ಒಟ್ಟ ಆಕಿನ ಕೈ ಬಿಡಂಗಿಲ್ಲ ತಗೋಣ. ಆಮೇಲೆ ಪ್ಲಾನ್ ಮಾಡಿ ನೋಡಿ.
ಆಯ್ತಾಯ್ತ ಬಾ.
ಲಕ್ಷ್ಮಿ ಅವ್ರ ಒಬ್ರು ಆಗ್ತಾಳ ಪಟ್ನ ದನಗಳಿಗೆ ಮೇವು ಮಾಡಿಟ್ಟ ಬ್ಯಾರೆ ಪ್ಲಾನ್ ಮಾಡಿ ನೋಡಿ.
ಹ್ಮ್ ಹ್ಮ್ ಆಯ್ತಾಯ್ತ ಬಾ ಬಾ.
ನಡಿ ಪಟ ಪಟ ನಡಿ. ಲಕ್ಷ್ಮಿ ಮಳಿ ಬಾ ಬರ ಐತಿ, ಒಟ್ಟ ಶಿಸ್ತಂಗ ಒಂದ್ ನಾ ಎರಡ್ ದಿವ್ಸ ಆಗಂಗ ಮೇವ್ ಕೊಡ್ದಿಟ್ಬಿಡ್ನು.
ಹೌದು
ಕನಿಕಿ ಮತ್ ಹುಲ್ಲ ಏನ ಹಿಂಡಿ ಪಂಡಿ ಎಲ್ಲ ರೆಡಿ ಇರ್ನು. ಬಾ ಬಾ ಪಟ್ಟ ಬಾ.
ಇರ್ಲಿ ಬಾ, ಮಳಿ ಬರ್ಲಿ. ಈಗ ನೋಡ್ತಾರ.
ಹ್ಮ್ ತಗೋ ಬರ ಬರ ತಗೋ.
ಆಯ್ತಾಯ್ತು
ಹಸು ಆಗೈತಿ, ಪಟ್ನ ಊಟ ಮಾಡಕ್ ಹೋಗುನು.
ಊಟ ಮಾಡ್ನು ಬಾ.
ಹ್ಮ್ ನಡಿ.
ನಡಿ ನಡಿ.
ಏನ್ ಪರವಿ ಬರಬರಿ ಮಾಡಿದಿಲ್ಲ? ಆ ಅದಕ್ಕ ನಾನು ನೋಡ್ತ ನನ್ ಇದೇನಿದ ಇವ್ ನಾಲ್ಕು ದನ, ಇದೊಂದು ಪತ್ರ, ಈ ತನಿಖಿ, ನಿನ್ನ ಅವತಾರ ನೋಡಿ ಹೆಂಗದಿ. ನಿನ್ನಂತವ ನನ್ನ ಮಗಳು ಕೊಡ್ಬೇಕಾ? ಎಲ್ಲೈತಿ ನಿಂದ ನಾಲ್ಕು ಕೋಟಿ ಆಸ್ತಿ ಯಾವಲ್ಲೈತಿ? ಆ ಬಾಳ ಡಿಮ್ಯಾಂಡ್ಲೆ ಮಾತಾಡ್ ಬಂದಿ.
ಹೌದ್ರಿ ಹನುಮವತಿ, ನಾನು ನಿಮ್ಗ ಸುಳ್ಳ ಹೇಳಿರ್ಬೋದ, ಆದ್ರ ನಿಮ್ ಮಗಳಿಗೆ ಮೂರ್ ಹೊತ್ತಿನ ಊಟ, ಮೈ ತುಂಬ ಬಟ್ಟೆ ಕೊಡ್ಲಾರ್ದಷ್ಟನ ಬಡವಲ್ಲ. ದೇವ್ರ ನನಗ ತೋಳ್ಯಾಗ ಸಾಕಷ್ಟು ಶಕ್ತಿ ಕೊಟ್ಟಾನ, ಆಕಿನ ಮಾರಾಣಿಗೆ ನೋಡ್ಕೊತನ. ಅದ್ರ ದಯವಿಟ್ಟ ನನಗ ಕೊಟ್ಟು ಮದ್ವಿ ಮಾಡ್ರಿ ಆಕಿನ.
ಏಯ್ ಮುಚ್ಚ ಬಾಯಿ. ಅದೇನೋ ಅಂತಾರಲ್ಲ, ದೊಡ್ಡ ದೊಡ್ಡ ಮಾತಾಡಿ ದಡ್ಡ್ಯಾಗ ಹೇಳ್ತಾರಂತ ಅಂತದ್ ಮಾತಾಡ್ ಬಂದದಿ. ಏನಂತ ಹೇಳಿ ನಾಲ್ಕು ಕೋಟಿ ಆಸ್ತಿ ಐತೆ ಅಂತ ಹೇಳಿ ಇದೇನ ನಾಲ್ಕೇನ್ಗಳು ನಾಲ್ಕು ಕೋಟಿ ಆಸ್ತಿ? ಆ ನಿನ್ನಂತ ನಾಯಿ ನಮ್ಮ ಮನ್ಯಾಗ ಕಸ ಹುಡುಗಕ್ಕೂ ಲಾಯಕ್ಕಿಲ್ಲ ಅಂತದ್ರಾಗ ನನ್ನ ಮಗಳು ನಿನಗ್ ಕೊಡ್ಬೇಕಾ? ಹ್ಮ್ ನಿನ್ ಆಕಾರ ನೋಡಿ, ನಿನ್ ಆಕಾರ ಆಕಾರ ಕೇಳಿನ. ಏಯ್ ನೀ ಏನ್ ಹೇಳ್ದೋ? ನನ್ ದೋಸ್ತಂದೆಲ್ಲ ಆಸ್ತಿ ಐತೆ ಅಂತ ಹೇಳಿದಿಲ್ಲ, ಎಲ್ಲೈತೋ? ಬಾ ತೋರ್ಸ್ ಬಾ, ಆಸ್ತಿ ಎಲ್ಲೈತಿ?
ಹೇಳಿದ್ರಿ ಐತ್ರಿ, ಇಲ್ಲೇ ಐತ್ರಿಲ್ಲ ರೀ, ಇದಾರಿ.
ಆ ಒಂದ್ ಮಸರು ಕೊಡ್ದೆ ಅಂದ್ರೆ ಕೆತ್ತಿತ್ತ. ಏಯ್ ಇವ ನೀವ ನಾಲ್ಕೇಮ್ ಇದಾವಲ್ಲ, ಈ ಹೆಂಡಿ ಬಾಳಕ ಲಾಯಕ್ ನೀ. ನೀವ್ ಇಬ್ರು ಅದಿರ್ಲ, ನಮ್ ಮನಿ ಕಸ ಹುಡ್ಗೋಕು ಲಾಯಕ್ಕಿಲ್ಲ ಅಂತಾವಾಗ ನನ್ನ ಮಗಳನ್ನ ಮದಿಯ ಕೊಡ್ಬೇಕಾ? ಇಂತಾವು ಕೋಟಿ ಗಂಡುಗಳು ಬಂದಿದ್ದು ನನ್ನ ಮಗಳಿಗೆ ಕೊಟ್ಟಿಲ್ಲ. ಎದಕ್ ಬಂದ ನೀನ್ ನೋಡೇನ, ನನಗ್ ಪಸಂದ್ ಬಂದ್ರ ಕೊಡ್ತಾನ ನಿನ್ನೆ. ಇದಕ್ಕ ನೋಡ ಚಂದ್ರಾಮ, ಹಳೆ ಚಂದ್ರಾಮ ಹಂಗೈತ್ ಹಿಂಗೈತ್ ಬಿಲ್ಡಪ್ ಹೋಗೋದು. ಅದು ಮಾತ್ರ ದೊಡ್ಡ ಕಾರ್ ಗಾಡ್ಯಾಗ ಬಂದ ಬಾಡಿಗೆ ಮಾಡ್ಕೊಂಡ್ ಮಸ್ರಿ ನೋಡ್ಕೊಂಡಿದ್ದಾನೆ ಕನ್ನಡ್ಯಾಗ. ಏಯ್ ನಿನ್ ದೋಸ್ತಗೆ ನಾಟಕ ಇನ್ನೊಂದ್ಸಲ ಎಲ್ಲಾರ ಆಂದಡಿ ಕೂಡ ನೀವ್ ಹಾದಿ ನಿನ್ ಬಿಡ, ನಿನ್ನ ಪ್ಯಾಂಟ್ ಕಳ್ಸಿ ಬಡಿತಾನ.
ಅಲ್ಲೋ ದೋಸ್ತ್, ಇವ್ರು ಹಿಂಗ ಅಂತಾರಲ್ಲ.
ಲಕ್ಷ್ಮಿಯ ಸುಮ್ಮಿರ, ಯಾಕಂದ್ರ ಅವ್ರಿಗೂ ತಂದೆ ತಾಯಿ ಆದವ್ರಿಗೆ ಕನಸುಗಳು ಇರ್ತಾವ, ಇಂಥವ್ ಕೊಡ್ಬೇಕಂತ ಹೇಳಿ. ಎಷ್ಟ್ ಓದಾಡ್ತಾರ ಓದಾಡ್ಲೆ, ದೇವ್ರ ಮ್ಯಾಲಿನ ದೊಡ್ಡವದಾನ, ಅವನ ನಿರ್ಧಾರ ಮಾಡ್ಲಿ ಅದನ್ನ.
ನೋಡಪ್ಪ ದೋಸ್ತ, ಅಕ್ಕಿ ನಿನ್ ಹಣೆ ಬರ್ದಾಗ ಬರ್ದಿದ್ಲಂದ್ರ ಸಿಗ್ತಾಳ ಬಾ.
ಹಾ ಸಿಗ್ತಾರ ಸಿಗ್ತಾರ, ಅವೇನ್ ಸಿಗಾಕ ಪೇರು ಹಣ್ಣ ಬಾರಿ ಹಣ್ಣ ಅಂತ ಹೇಳದೇನ? ಏಯ್ ಇನ್ನೊಮ್ಮೆ ಎಲ್ಲಾರ ನಮ್ ಮನಿ ಕಡೆ ಬಂದ್ ಕೇಸಿಂದ ಅಣಿಕ್ ಹಾಕುದು ಅಡ್ಡಾಡುದು ನೋಡ್ರಿ ಅಂದ್ರ ಕಲ್ಲಾಗ ಖಾರ ಹರ್ದಂಗ ಮಾಡಿಬಿಡ್ತಾನ. ಏನ ಇದ ತಾಕಿತ್ತ ಲಾಸ್ಟ್ ವಾರ್ನಿಂಗ್ ಕೊಡ್ತಾನ, ಇಲ್ಲಾದ್ರ ಅಷ್ಟ.
ಲಕ್ಷ್ಮಿಯ, ಈಕಿದು ಬಾಳ ಸೊಕ್ಕ ಕಾಣಿಸ್ತತಿ. ಈಕಿ ಸೊಕ್ಕಿಗೆ ಒಮ್ಮೆ ತಕ್ಕ ಉತ್ತರ ಕೊಡಬೇಕ. ಏನಾರ ಪ್ಲಾನ್ ಮಾಡಿ ಈಕಿನ ಮಗಳ ನಾ ಮದ್ವೆ ಆಗ್ಲೇಬೇಕ. ಅದೇನ ಆಗ್ಲಿ, ಯಾರು ಬರ್ತಾರ ಬರ್ಲಿ, ಬಾ ಹೋಗುನು.
ಮಧು, ಎಲ್ಲಿ ಹೋಗಿದ್ದೆ? ಎಲ್ಲಿ ಹೋಗಿದ್ದೆ? ಇಂಥ ಮಳೆಯಾಗ ಎಲ್ಲಿ ಹೋಗಿದ್ದಿ? ಹಾ,
ಯವ್ವ ಬಿಡು ನನ್ನ. ಎಲ್ ಹೋಗಿದ್ದೆ ಅಂದ್ರೆ ಹಿಂಗ ಹೋಗಿದ್ನೆ.
ಹಿಂಗ ಹೋಗಿದ್ದೆ? ಎದಕ್ ಹೋಗಿದ್ದೆ? ನಾ ಹೋಗಿದ್ನಲ್ಲ, ನಾನ್ ನಿನ್ ಹೇಳೇ ಹೋಗಿದ್ನಿ. ಮನಿ ಬಿಟ್ಟು ಎಲ್ಲಿ ಹೋಗಿದ್ದಿ ಅದನ್ನ ಹೇಳ ನನಗ.
ಅದೇ ನೀ ಹೋಗಿದ್ದೆಲ್ಲ ಮುಂದ್ ಮುಂದ ಹೋಗಲ್ಲಿ ಕ್ಯಾನ್ಸಲ್ ಮಾಡ್ತೈತ್ ಹೇಳಿ ಬಂದಿದ್ ನಾನ.
ಅಂದ್ರ ನನ್ಕೆ ಮುಂದ್ ಹೋಗಿ ಅವ್ನ್ ಬೇಟೆ ಬಂದೇನ? ಹಾ, ಏನ್ ಕಬರ್ ಕೆಟ್ಟ ನಿಂತದಿಯ? ಏನ್ ಕಬರ್ ಕೆಟ್ಟ ನಿಂತದಿ? ಆ ಗೊತ್ತಾಗಂಗಿಲ್ಲ ನಿನಗ? ನಿಮ್ಮ ಯಾಕೆ ಹೊಕ್ಕಾಳು ಯಾಕಿಲ್ಲ, ನನ್ ಒಳ್ಳೇದಕ್ಕ ಮಾಡ್ತಾಳ ಅಂತ ತಿಳಿದಂಗಿಲ್ಲ ನಿನಗ? ಒಂದ್ ಸ್ವಲ್ಪ ತಲೆ ಬುದ್ಧಿ ಐತಿಲ್ಲ?
ಯವ್ವ ಮುಚ್ಚಿಡಾಕ ಏನೈತಿ? ನಿನಗೆ ಹೇಳಿನಿಲ್ಲ ನಾನು ನನ್ಗವ ಇಷ್ಟ ಆಗ್ಯಾನಂತ, ಅದಕ್ಕ ಅವನ್ನ ಕಾಪಾಡ್ಕೋಬೇಕ್ ನಾನ. ಹಾ ಹೆಂಗಾರ ಮಾಡಿ ಒಟ್ಟ ಅವನ್ನ ಮದ್ವೆ ಆಗ್ತೀನಿ ನಾನ.
ಯಾರ ಮಗಳ್ ನೀ? ಯಾರ ಮಗಳ? ನನ್ನ ಮಗಳ. ನನ್ನ ಕೇಳ್ದ ಒಂದ್ ದಿವ್ಸ ಹೊರಸಲ ದಾಟ್ ಹೊರಗ್ ಹೋಗೋದಕ್ಕೆಲ್ಲ. ಇವತ್ತು ನೋಡಿದ್ರ ನನಗ್ ಹೇಳಾರ್ದ ಕೇಳಾರ್ದ ದಾಟ್ ಹೋಗೇದಿ ಅಂದ್ರ ನನ್ನ ಮಾತಿನ ಖಬರ ಇಲ್ಲ ನಿನಗ? ಆ ಏನ್ ಮುಖ ನೋಡ್ತೀಯ? ಗೊತ್ತಾಗಂಗಿಲ್ಲ ಹೇಳಿ ಕೇಳಿ ಮನೆ ಬಿಟ್ಟು ಹೋಗ್ಬೇಕಂತ. ಹರದ ಹೆಣ್ಮಕ್ಳ ಮನೆ ಬಿಟ್ಟು ಹೋದ್ರ ನಮಗ್ ಹೆಂಗ ಆಕತಿ ಅಂತ ನಮಗ ಗೊತ್ತದ, ನಿನಗೇನ್ ಗೊತ್ತೈತಿ?
ಯವ್ವ ಮಗಳು ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಎಲ್ಲಾ ದೊಡ್ಡ ದೊಡ್ಡ ಮಾತಾಡ್ತಿ, ದೊಡ್ಡ ದೊಡ್ಡ ಭಾಷಣ ಬಿಗೀತಿ. ಆದ್ರ ಮಗಳು ಇಷ್ಟ ಕಷ್ಟ ಅರ್ಥ ಮಾಡ್ಕೊಳಕ್ಕಾಗಲ್ಲ. ನಿನ್ಗ ಅವಾಗಿಂದ ಹೇಳಾತೀನಿ ನನ್ಗವ ಇಷ್ಟ ಆಗ್ಯಾನಂತ, ನೀ ಯಾಕ್ ನನಗೆ ಸಪೋರ್ಟ್ ಮಾಡವಲ್ಲಿ?
ಅವ್ನ್ ನಿನಗೆ ಇಷ್ಟ ಆಗ್ಯಾನ? ಅವ್ನ್ ನಿನಗೆ ಇಷ್ಟ ಆಗ್ಯಾನ? ನಾ ಕೆಮ್ಮಿದ ಹೋಗ ಅವ್ನ್ ಹೆಂಡಿ ಹಾಕಿ ಹೋಗಿ ಅಲ್ಲಿ ಬೆಳಕ್ ಹಸ್ತಾನ ನೋಡ. ಏನ ಮಸಡಿ ಮಾಡ್ಕೊಂಡ್ ಮಾತಾಡ್ತಿ ನನ್ ಜೋಡಿ? ನಿನ್ ಸುಖ ಬಯಸುದ್ನ, ಯಾಕಂದ್ರ ನೀನ್ ಹಡ್ದವ ಅದನ್ನ. ನನ್ನ ಮಾತು ಕೇಳಂಗಿಲ್ಲತ್ತಿಲ್ಲ. ಏನೈತೆ ಅವನ ಅತ್ಯಕ? ಆ ಅಲ್ಲಿ ಹೋಗಿ ನೋಡಿದ್ರ ಗೊತ್ತಾಕಿತ್ ನಿನಗ.
ನೋಡು, ನಾ ಅವನ ಆಸ್ತಿ ಅಂತಸ್ತ ರೊಕ್ಕ ರೂಪಾಯಿ ಜೋಡಿ ಸಂಸಾರ ಮಾಡುದಿಲ್ಲ, ಅವನ್ ಜೋಡಿ ಸಂಸಾರ ಮಾಡ್ತೀನಿ. ನನ್ಗವ ಇಷ್ಟ ಆಗ್ಯಾನ, ನೀ ಎಷ್ಟೇ ಹೊಡಿ ಏನೇ ಮಾಡು, ನಾ ಅಂತೂ ಮದ್ವೆ ಅಂತ ಆದ್ರ ಅವನ್ನ.
ಅಂದ್ರೆ ಹೆಂಡಿ ಎತ್ತನಂತೀಯ?
ನಮ್ಮವ್ ಹೇಳ್ದಂಗ ಈಕಿ ಕ್ಯಾನ್ಸಲ್ ಮಾಡಿರ್ತಾಳ. ಇಲ್ಲ ಏನ್ರೆ ಮಾಡಬೇಕ. ರವಿ ಎಲ್ಲಿದೆ
ಹಾ ಹೇಳ. ನಾ ಇಲ್ಲೇ ಅದನ್ನ ತೋಟದ ಕಡೆ ಅದನ್ನ ಹೇಳ ಪಟ್ನ.
ನೋಡು, ನಮ್ಮವ್ಗ ಎಲ್ಲಾ ಗೊತ್ತಾಗೈತಿ. ಆಕಿ ನಿನ್ ಜೋಡಿ ಮದ್ವಿ ಮಾಡಲ್ಲ ಅನ್ನತಾಳ.
ಹಾ
ನನಗ್ ಗೊತ್ತಿಲ್ಲ ನೀ ಏನ್ ಮಾಡ್ತಿ.
ಹಾ ಹ್ಮ್
ಒಟ್ಟ ಹೆಂಗಾರ ಮಾಡಿ ನಾ ನಿನ್ನ ಲಗ್ನ ಆಗ್ಬೇಕು.
ಆಯ್ತಾಯ್ತು, ನೀ ಒಟ್ಟ ತಲೆ ಕೆಡಿಸ್ಬೇಡ. ನಾ ಬರ್ತನ ಅಲ್ಲಿ ಪ್ಲಾನ್ ಮಾಡ್ತೀನಿ ಬೇರೆ ಒಂದ್ ಏನಾರೇ ಒಟ್ ನಿಮ್ ಮನಿಗ್ ಬರೋ ವ್ಯವಸ್ಥೆ ಮಾಡ್ತೀನಿ ಈಗ ನಾ.
ನೀ ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ, ನಾ ಅಂತೂ ಬ್ಯಾರೆದವ್ನ ಲಗ್ನ ಆಗುದಿಲ್ಲ.
ಆಯ್ತ, ಒಟ್ಟ ಟೆನ್ಷನ್ ತಗೋಬೇಡ. ನಾ ಬಂದ್ರೆ ಏನ್ ಕರ್ಕೊಂಡು ಹೋಗೋಣ ಆತ?
ಆಯ್ತು, ಜಲ್ದಿ ಬಾ.
ಹಾ ಓಕೆ ಓಕೆ ಇಡ.
ಹ್ಮ್.
ಯಾರಿಗ್ ಫೋನ್ ಹಚ್ಚಿದ್? ಹೇಳ್ಬೇಕ ಯಾರಿಗ್ ಫೋನ್ ಹಚ್ಚಿ ಯಾರಿಗ್ ಫೋನ್ ಹಚ್ಚಿ
ಆ ಯೋ ಯವ್ವ ಬಿಡು ನನ್ನ,
ಬಿಡಂಗಿಲ್ಲ ನಿನ್ನ. ಅವ್ನ್ ಬ್ಯಾಡ ಅಂದ್ರ ಫೋನ್ ಹಚ್ಚಿ ಕರ್ಸಾಕತ್ತಿ. ಆ ಇನ್ನು ಹೊರಗ್ ಬಿಟ್ಟಾಗಲ್ಲ ನೀವು ಹೊರಗ್ ಹೋಗಾಕಿ. ನಡಿ ನಡಿ ನಡಿ, ಫೋನ್ ತ ಫೋನ್ ತಾಯಿ, ನಡಿ ನಡಿ, ಒಳಗ ಬಿದ್ದ ಸಾಯಿ.
ಯವ್ವ ಬಿಡು ನನ್ನ.
ಫೋನ್ ಹಚ್ತಾರ, ಫೋನ್ ಫೋನ್ ಆಗೈತಿ ಕೈಯಾಗ ಒಂದು. ಬರ್ಲಿ, ಅವ್ನ್ ಹೆಂಗ್ ಬರ್ತಾನ ನೋಡ್ತಾನ ನಾನು. ಬರ್ತಾನಂತ ಈಗ ಫೋನ್ ಹಚ್ಚಿ ಕರೆಸ್ತಾಳಂತ. ಎಷ್ಟು ಬಂದೈತ್ ನೋಡಿ ಈಗ ರುಬಾಬ. ಬ್ಯಾಡಂದ ಮಾತ್ ಕೇಳಿದ್ರ ಮಕ್ಳ ಅಂತಾವ್. ತಾಯಿ ತಂದೆ ಮಕ್ಕಳ ಮಾತ್ ಕೇಳಿದ ಮಕ್ಕಳ ನಾಯಿ ಸಮಾನ ಅಂತ ಮಾಡ್ತೀನಿ.
ಲಕ್ಷ್ಮಿಯ, ಮಧು ಫೋನ್ ಹಚ್ಚಿಲ್ಲ ನನಗ. ಅವ್ರ ಅವ್ವ ಆಕಿನ ಬಡದ ಕೀಲಿ ಹಾಕಿ ಮೊಬೈಲ್ ಕಸ್ಕೊಂಡ್ ಹೋಗ್ಯಾಳತ್ತ. ಈಗ ಫೋನ್ ಹಚ್ಚಾಕು ಆಕಿ ಕಡೆ ಫೋನು ಇಲ್ಲ. ಇದ ಸರಿಯಾದ ಟೈಮ್ ಹೊರಗೆ ಎಲ್ಲಿ ಹೋಗ್ಯಾಳತ್ತ. ಅದಕ್ಕ ಇಬ್ರು ಕೂಡ ಆಕಿನ ಹೋಗಿ ಕೀಲಿ ತೆಗದ ಕರ್ಕೊಂಡ್ ಹೋಗ್ಬಿಡ್ನು, ಮುಂದೆ ಏನಾಕತ್ತಾಗ್ಲಿ ಏನ.
ಇಷ್ಟ ಮಾಡೋನು.
ಹ್ಮ್
ಈಗ ಮಾ ರವ್ವ ಮೊದ್ಲ ಡೇಂಜರ್ ದಾಳ ಅನಸ್ತೈತಿ, ಅದಕ್ಕ ಕರ್ಕೊಂಬರ್ನು ನಡಿ.
ಹಾ
ಬಾ ಬಾ.
ಬಾ ಪಟ್ನ ಬಾ
ಈಗ ಹಿಂಗ ಬಿಟ್ರ ನನ್ನ ಮಾತ್ ಕೇಳಂಗಿಲ್ಲ. ಆ ಬ್ರೋಕರ್ ಸುರೇಶಿ ಮನೆಗೆ ಹೊಕ್ಕನು, ಇವನ್ಕಿಂತ ಒಳ್ಳೆ ಗಂಡನ್ ತೆಗಿತಾನ, ತೆಗದ್ ಕೇಶಿಂದ ಮದ್ವಿ ಮಾಡ್ಕೊಡ್ತಾನ. ಇಲ್ಲಿದ್ರ ಹಿಂಗಾದ್ರ ಹುಡುಗಿ ನನ್ನ ಕೈ ಹತ್ತಂಗಿಲ್ಲದ. ಹೋಗಿ ಅವ್ನ್ ಭೇಟಿಯಾಗಿ ಬರ್ತಾನ.
ಹೋಗುನು. ಏ ಲಕ್ಷ್ಮಿಯ, ಈಗ ಆಕಿ ಹೊರಗೆ ಹೋಗ್ಯಾಳತ್ತ. ಹನುಮವ್ವ, ನೀ ಇಲ್ಲೇ ಕಾಯ್ಕೋತ ನಿಂದ್ರ, ಪಟ್ನ ಆಕಿನ ಕರ್ಕೊಂಡ್ ಬರ್ತನ. ಇಲ್ಲಿ ಪಟ್ನ ಜಾಗ ಖಾಲಿ ಮಾಡ್ನು.
ಆಯ್ತಣ್ಣ, ಇಲ್ಲೇ ನಿಂತಿರ್ತನ.
ನಿಂದ್ರ ಇಲ್ಲಿ ಪಟ್ನ ಬರ್ತನ. ಮಧು,
ರವಿ,
ಏ ಮಧು, ಮಧು, ಮಧು,
ರವಿ,
ಹಾ ಹೇಳ್ಬೋದು, ಎಲ್ಲಿದ್ದೀ ನೀನು?
ರವಿ, ನಮ್ಮವ್ವ ಇಲ್ಲಿ ರೂಮ್ನಾಗ ಕೂಡ ಕಾರಣನ ಇಲ್ಲಿ ಕಿಟಕ್ಯಾಗ ಬಾ.
ಹಾ ಬರ್ತೀನಿ ಬಾ. ಮಧು,
ರವಿ,
ಮಧು,
ರವಿ,
ಯಾಕ ಏನಾಗೈತಿ?
ನಮ್ಮವ್ಗ ಎಲ್ಲ ವಿಷಯ ಗೊತ್ತಾಗೈತಿ. ನಿನ್ ಜೊತೆ ಫೋನ್ದಾಗ ಮಾತಾಡಿದ್ನಲ್ಲ, ಅದೆಲ್ಲ ಕೇಳ್ಸ್ಕೊಂಡ್ಲಕ್ಕಿ.
ಹಾ
ಕೇಳ್ಸ್ಕೊಂಡು ನನ್ಗ ಒಳಗ್ ಕೊಂಡಿ ಹಾಕಿ ಹೋಗ್ಯಾಳ.
ಹೌದಾ? ನಾ ಚಿಲ್ಕ ತೆಗಿತಾನ, ಸಮಾಧಾನ ಒಂದ್ ನಿಮಿಷ.
ಏ ಎಲ್ಲಿ ಹೋಗುದ?
ನಾ ಎಲ್ಲ ಎಲ್ಲ ಹೇಳ್ತಾನ ಆಮೇಲೆ, ಒಟ್ಟ ನೀ ತಲೆ ಕೆಡಿಸ್ಕೊಬಿಡಿ. ಈಗ ನಾ ಚಿಲ್ಕ ತೆಗಿತೀನಿ, ಇಲ್ಲಿಂದ ಮೊದಲು ಹೋಗುನು.
ಹ್ಮ್ ರವಿ,
ಮಧು ಬಾ, ಮೊದಲು ಇಲ್ಲಿ ಹೋಗುನು ಬಾ, ನಾ ಎಲ್ಲ ಹೇಳ್ತಾ ಆಮೇಲೆ ಬಾ.
ಎಲ್ಲಿ ಹೋಗುದ?
ಬಾ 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 ದೌಡು ಬಾ, ಪಟ್ಟ ಚಾಲು ಮಾಡು ಗಾಡಿ, ಹೋಗ್ಬಿಡ್ನು. ಹತ್ತ ಪಟ್ನ ಹತ್ರ ಹತ್ ನೋಡು.
ಹ್ಮ್.
ಬ್ರೋಕರ್ಗ್ ಭೇಟಿಯಾಗಿ ಬಂದ್ನಿ, ಗಂಡನು ಚಲೋ ಐತಂದಾರ. ಅದಕ್ಕ ಹುಡುಗಿಗೆ ಕೇಳ್ಕೊಂಡ ಒಂದ್ ಮಾತ್ ಕೇಳ್ಕೊಂಡ್ ಆಕಿ ಮದ್ವಿ ಮಾಡ್ಕೊಟ್ಟು ಬಿಡ್ತಾನ. ಎಲ್ಲಿ ಅವ್ನ್ ಜೋಡಿ ಬೆನ್ ಹತ್ತಾಳ ಹೆಂಡಿ ಬಳ್ಕೋತ ಎಲ್ಲಿ ಹೋಗತ್ ನನ್ನ ಮಗಳ.
ಹಾ, ಬಾಕಲ್ ತರ್ತೈತಿ, ಎಲ್ಲಿ ಹೋಗ್ಯಾಳಕಿ? ಯಾರ್ ಬಂದ್ ಬಾಕ್ಲ ತರ್ತಾರಕಿದ? ಅಯ್ಯೋ ದೇವ್ರ, ನಾವೊಂದ್ ಏನೋ ಮಾಡಕ್ ಹೋದ್ರ ಅದೊಂದ್ ಏನೋ ಆಗೈತಿ. ಎಲ್ಲಿ ಹೋತೋಯಪ್ಪ ಈ ಹುಚ್ಚ ಹುಡುಗಿ? ಇದ್ರ ಒಯ್ಯದ್ ನಾ ಒಳ್ಳೇದ್ ನಾ ಬಯಸ್ರ ನನಗ ಒಂದ್ ಕಂಟಕ ತಂದಿಟ್ಲಲ್ಲ ಆಕಿ. ಮಧು, ಏ ಮಧು, ಅಯ್ಯೋ ದೇವ್ರ, ಏನೋ ಮಾಡಕ್ ಹೋಗಿ ಏನೋ ಆತ. ಮಗಳ ಸಂಬಂಧ ಏನೆಲ್ಲ ಅಲ್ದಾಡ್ ಬನ್ನಿ. ಚಲೋ ಐತಿ ಗಂಡ, ಅದನ್ನಾರ ಮಾಡ್ಕೊಡೋಣ ಅಂತ ಹೇಳಿ ಕಿಶಿಂದ ಮಾಡಿದ್ನಿ. ಆದ್ರ ಮನ್ಯಾಗ ಆಕಿನ ಇಲ್ಲ, ಯಾರಿಗ್ ಮಾಡ್ಕೊಡ್ಬೇಕ? ಹೋಗಿ ಹೋಗಿ ಆ ರವ್ಯಾನ್ ಬೆನ್ನ ಹತ್ಯಾಳ. ನಾ ಕೆಮ್ಮಿ ಇಟ್ಕೊಂಡ ನಾಲ್ಕ್ ಕೋಟಿ ಆಸ್ತಿ ಹತ್ತೈತಿ ಹೇಳ ನಾವ್ ಮುಡ್ದಾರ. ಅಲ್ಲೇ ಹೋಗ್ಯಾಳ ಈಕಿ ಹೆಂಡಿ ಬಳ್ಯಾಕ. ನನಗ್ ಗೊತ್ತೈತಿ, ಏನ್ ಮಾಡಿದ್ರು ನನಗ ಕೆಲ್ಸ ಕೊಡಂಗಿಲ್ಲ ಈಕಿ. ಈಕೆ ಅಂತೂ ಅಲ್ಲೇ ಹೋಗಕಿ ನೋಡ್ಕೊಂಡ್ ಬರ್ತಾನ ಹೋಗಿ. ಅಲ್ಲಿದ್ರು ಚುಪ್ರಿ ಹಿಡ್ದ ಅವನೊಂದ್ ನಾಲ್ಕ್ ಕಟ್ಟಿದ ಬರ್ತಾನ, ಆಕಿನ ಎಳ್ಕೊಂಡ್ ಬರ್ತಾನ.